ಎಲ್ಲದರ ನಡುವೆ bengaluru ಕೂಡ ಈಗ fengal ಚಂಡಮಾರುತದ ಸೈಡ್ ಎಫೆಕ್ಟ್ನಿಂದ ಸಾಕಷ್ಟು ಬಳಲ್ತಾ ಇದೆ. ನಗರಾದ್ಯಂತ ಬೆಳಗ್ಗೆಯಿಂದಲೇ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಈಗ ಮಳೆ ಅಬ್ಬರ ನಿಧಾನವಾಗಿ ಜಾಸ್ತಿ ಆಗ್ತಾ ಇದೆ. ನಗರಾದ್ಯಂತ ಬೆಳಗ್ಗೆಯಿಂದಲೇ ಬಿಟ್ಟು ಬಿಡದೆ ನಿರಂತರವಾಗಿ ಮಳೆ ಆಗ್ತಾ ಇದೆ. ಜಿಟಿ ಜಿಟಿ ಮಳೆ ಜೊತೆಗೆ ಚಳಿ ಕೂಡ ತುಂಬ ಜೋರಾಗಿರುವಂಥ ಹಿನ್ನೆಲೆಯಲ್ಲಿ ಜನ ಈಗ ತರಗುಡ್ತಾ ಇದ್ದಾರೆ. ಯಾಕೆಂದರೆ ಚಳಿ ನಿನ್ನೆಯಿಂದಲೂ ಕೂಡ ತುಂಬ ಜೋರಾಗಿತ್ತು. ಮಳೆಯಿಂದಾಗಿ ರಸ್ತೆಗಳಲ್ಲಿ ವಾಹನ ಸವಾರರು ಕೂಡ ಪರದಾಡುವಂಥ ಪರಿಸ್ಥಿತಿ, ಅದರ ಜೊತೆಗೆ ನಮಗೆ ಫ್ರೀಯಾಗಿ ಸಿಗುವಂಥ ರಸ್ತೆ ಗುಂಡಿ, ಇದೆಲ್ಲ ಕಾರಣದಿಂದ ಇನ್ನೂ ಸಮಸ್ಯೆ ಉಂಟಾಗ್ತಾ ಇದೆ. ಇನ್ಫ್ಯಾಕ್ಟ್ ಈಗ ಮಳೆಯ ಅಬ್ಬರ ತಮಿಳುನಾಡಲ್ಲಿ ಜೋರಾಗಿದ್ದರೆ fengal ಚಂಡಮಾರುತದ ಸೈಡ್ ಎಫೆಕ್ಟ್ ಈಗ ಕರ್ನಾಟಕದಲ್ಲೂ ಇದೆ, ಪ್ರಮುಖವಾಗಿ ಬೆಂಗಳೂರಿನಲ್ಲೂ ಇದೆ. ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಜಿಟಿ ಜಿಟಿ ಮಳೆಗೆ ಈಗ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದೆ. ಯಾಕೆಂದರೆ ಒಂದು ಕಡೆಗೆ ಜನ ಸಂಕಷ್ಟದಲ್ಲಿ ಓಡಾಡ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ಬೈಕ್ ಸವಾರರು, ದ್ವಿಚಕ್ರ ವಾಹನ ಸವಾರರು ಕೂಡ ನಿಜಕ್ಕೂ ಸಂಕಷ್ಟದಲ್ಲಿದ್ದಾರೆ. ಅದರಲ್ಲೂ ಶಾಲಾ ಕಾಲೇಜುಗಳಿಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಸಾಕಷ್ಟು ಸಮಸ್ಯೆನ ಉಂಟು ಮಾಡಿದೆ. ಮಳೆಯ ಜೊತೆಗೆ ನಿನ್ನೆಯಿಂದಲೂ ಕೂಡ ಚಳಿ ತುಂಬ ಜೋರಾಗಿದೆ. ವಾತಾವರಣದಲ್ಲಿ ಚಳಿ ಜಾಸ್ತಿ ಇರುವಂಥ ಹಿನ್ನೆಲೆಯಲ್ಲಿ ಜನ ಸಹಜವಾಗಿ ಈಗ ತರಗುಟ್ಟು ಹೋಗ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳಿಗೋಸ್ಕರ 2 ದಿನಗಳಿಂದ ಬೆಂಗಳೂರಿನ ವಾತಾವರಣ ತುಂಬ ಶೀತಕ್ಕೆ ಜಾರ್ತಾ ಇದೆ. ರೈಟ್, ಈ ಎಲ್ಲ ವಿಚಾರದ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್ ಜಾಯ್ನ್ ಆಗ್ತಾರೆ. ವಿನಯ್, ಬೆಂಗಳೂರಿನಲ್ಲಿ ಯಾವ ರೀತಿ ಪರಿಣಾಮ ಉಂಟಾಗ್ತಾ ಇದೆ? ಈಗಾಗಲೇ ಎಲ್ರಿಗೂ ಗೊತ್ತಿರುವಂಥದ್ದು fengal ಚಂಡಮಾರುತದ ಸೈಡ್ ಎಫೆಕ್ಟ್ ನೇರವಾಗಿ bengaluru ಮೇಲೂ ಕೂಡ ಬಿದ್ದಿದೆ. ಅಥವಾ ತಮಿಳುನಾಡಲ್ಲಿ, ಚೆನ್ನೈಲಿ ಯಾವ್ಯಾವಾಗ ಮಳೆ ಬರುತ್ತೋ ಅದರ ಸೈಡ್ ಎಫೆಕ್ಟ್ಸ್ bengaluru ಮೇಲೆ ಇದ್ದೇ ಇರುತ್ತೆ. ಈಗ ಹವಾಮಾನ ಇಲಾಖೆ ಏನು ಹೇಳ್ತಾ ಇದೆ, ಇನ್ನು ಎಷ್ಟು ದಿನಗಳ ಕಾಲ ಇದೇ ರೀತಿಯಂಥ ವಾತಾವರಣ ಮುಂದುವರಿಯಂಥ ಸಾಧ್ಯತೆ ಇದೆ? ಅಲ್ಲದೆ ಇನ್ನೇನಾದ್ರು ಬಿಗಡಾಯಿಸುವಂಥ ಸಾಧ್ಯತೆ ಇದೆಯಾ ಹವಾಮಾನ?
ಖಂಡಿತ ಪ್ರಮೋದ್, ಸದ್ಯ ನಾನೀಗ ಮಲ್ಲೇಶ್ವರಂ ಸಂಪಿಗೆ ರಸ್ತೆಯಲ್ಲಿ ಇದ್ದೀನಿ. ಮಲ್ಲೇಶ್ವರಂ ಸಂಪಿಗೆ ರಸ್ತೆ ಅಂದ್ರೆ ಮಾರ್ಕೆಟ್. ಪ್ರಮುಖವಾಗಿ ಇಲ್ಲಿ ದೈನಂದಿನ ಕಾರ್ಯಚಟುವಟಿಕೆಗಳು ಅತಿ ಹೆಚ್ಚಿನಿಂದ ಬರದಿಂದ ಶುರುವಾಗುವಂತ ಏರಿಯಾ. ಸೋಮವಾರ, ಅದರಲ್ಲೂ ಕೂಡ ಮೊದಲ ವೀಕೆಂಡ್ನ ಮೊದಲ ವಾರ. ಇವತ್ತು ಹೂವಿನ ಮಾರ್ಕೆಟ್ ಆಗಿರ್ಬೋದು, ತರಕಾರಿ ಮಾರ್ಕೆಟ್ ಆಗಿರ್ಬೋದು, ಯಾವ ರೀತಿಯಾಗಿ ಡಲ್ ಹೊಡಿತಾ ಇದೆ. ಜೊತೆಗೆ ಯಾರು ಕೂಡ ಜನರೇ ಬರ್ತಾ ಇಲ್ಲ. ಯಾಕೆಂದ್ರೆ ನಿರಂತರವಾಗಿ ಕಳೆದ 2-3 ದಿವಸಗಳಿಂದ ಕೂಡ ಇದೇ ರೀತಿಯಾದಂತಹ ವಾತಾವರಣ ಮುಂದುವರಿತಾ ಇದೆ. ಜೊತೆಗೆ ಬಿಟ್ಟು ಬಿಡದೆ ಬರ್ತಿರುವಂತಹ ಮಳೆ ಒಂದ್ ಕಡೆ ಮತ್ತು ಅತಿಯಾದ ಚಳಿಯಿಂದ ಮನೆಯಿಂದ ಹೊರಬರೋದಕ್ಕೆ ಕಷ್ಟ ಆಗ್ತಾ ಇದೆ. ಹೀಗಾಗಿ ವ್ಯಾಪಾರ ಮಾರುಕಟ್ಟೆಗಳು ಫುಲ್ ಡಲ್ ಹೊಡಿತಾ ಇದೆ. ನೀವು ನೋಡಬಹುದು, ಹೂವಿನ ವ್ಯಾಪಾರ ಆಗಿರ್ಬೋದು, ಜೊತೆಗೆ ಅವುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮಾರ್ಕೆಟ್ ಅನ್ನ, ಅದರಲ್ಲೂ ಫುಟ್ಪಾತ್ ವ್ಯಾಪಾರ ಮಲ್ಲೇಶ್ವರಂ 8ನೇ ಕ್ರಾಸ್ ಆಗಿರ್ಬೋದು ಮತ್ತು ಸಂಪಿಗೆ ರಸ್ತೆ ಅತಿ ಹೆಚ್ಚು ಒಂದು ಫುಟ್ಪಾತ್ ವ್ಯಾಪಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಆದ್ರೆ ಸದ್ಯಕ್ಕೀಗ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು. ಗ್ರಾಹಕರಿಲ್ಲದೇನೆ ಮಳೆಯಲ್ಲಿನೇ ವ್ಯಾಪಾರಕ್ಕಾಗಿ ಕಾತು ಕುಳಿತಿರುವಂತಹ ಅಜ್ಜಿಯಂದಿರು, ಜೊತೆಗೆ ವ್ಯಾಪಾರ ಯಾವುದೇ ರೀತಿಯಂತಹ ವ್ಯಾಪಾರ ಆಗಿರ್ಬೋದು, ಜೊತೆಗೆ ಖರೀದಿಗೆ ಜನರೇ ಬರದೇ ಇರುವಂತಹ ಸ್ಥಿತಿ ಸದ್ಯಕ್ಕೆ ಮಲ್ಲೇಶ್ವರಂ 8ನೇ ಕ್ರಾಸಲ್ಲಿ ಇರುವಂತದ್ದು. ಇನ್ನು ಇಲ್ಲಿರುವಂತವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ, ನಿರಂತರವಾಗಿ ಬರ್ತಿರುವಂತ ಮಳೆ ಎಷ್ಟು ಸಮಸ್ಯೆ ಅಂತ ತರ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಏನ್ ಎಂಜಾಯ್ ಮಾಡ್ತಾ ಇದಾರೆ ಅಂತ ಹೇಳಿ. ಅಮ್ಮ, ಎಲ್ಲಿ ಬಂದಿದ್ರಿ, ಏನು ಮಳೆ ಈ ರೀತಿಯಾಗಿ ಬರ್ತಾ ಇದೆ?
ನಾವು ಶಾಪಿಂಗ್ ಬಂದಿದ್ದೀವಿ ಸರ್.
ಕ್ಲೈಮೇಟ್ ಚೆನ್ನಾಗಿದೆ ಅಣ್ಣ. ಬಿಸ್ನೆಸ್ ಮಾಡೋರ್ಗೆ ಸ್ವಲ್ಪ ತೊಂದರೆ ಆಗಿರ್ಬೋದು. ಸುಮ್ಮನೆ ಶಾಪಿಂಗ್ಗೋಸ್ಕರ ಬಂದು.
ಮನೆಯಿಂದ ಹೊರಬರೋದಕ್ಕೆ ಕಿರಿಕಿರಿ ಆಗ್ತಿಲ್ವಾ? ಚಳಿ ಇಲ್ವಾ?
ಏನಾಗಿಲ್ಲ ಸರ್, ಇಷ್ಟ ಆಗಿದೆ ನಮಗೆ ಈ ಕ್ಲೈಮೇಟ್ ತುಂಬ ಇಷ್ಟ.
ಓಕೆ, ನೀವೇನ್ ಹೇಳ್ತೀರಿ?
ಇಲ್ಲ, ಇದು ಮಳೆ ಬರೋದು ಸಹಜ, ಆದ್ರೆ ಜನರಿಗೆ ಕಿರಿಕಿರಿ ಆಗುತ್ತೆ. ಕ್ಲೈಮ್ಯಾಕ್ಸ್ ಏನು ಪರವಾಗಿಲ್ಲ, ಜನರಿಗೆ ಚಳಿ ಇದೆ, ಮಳೆ ಬಂದ್ರು ಥಂಡಿ ಜಾಸ್ತಿ ಚಳಿ ಇದೆ, ಜನರಿಗೆ ಪಾಪ ತೊಂದರೆ ಆಗುತ್ತೆ ಅಷ್ಟೇ.
ಓಕೆ, ಎಂಜಾಯ್ ಮಾಡ್ತಿದ್ದೀರಿ ಹಾಗಾದ್ರೆ ನೀವು?
ಹೌದು ಹೌದು, ನಾವಿಲ್ಲೇ.
ನಾವು ಎಂಜಾಯ್ ಮಾಡ್ತೀವಿ ಸರ್. ಅಣ್ಣ, ಬಿಸ್ನೆಸ್ ಮಾಡೋರ್ಗೆ ಕಷ್ಟ. ನಾವು ಪಿಣಿಯಾ ದಾಸರಿಂದ ಬರ್ತಾ ಇದ್ದೀನಿ. ಬಿಸ್ನೆಸ್ ಮಾಡೋರ್ಗೆ ಪಾಪ ಫುಟ್ಬಾಲ್ ಸ್ವಲ್ಪ ತೊಂದರೆ ಆಗ್ತಾ ಇದೆ
ಓಕೆ
ಓಕೆ ಪ್ರಮೋದ್, ನಾನು ತೋರಿಸ್ತಾ ಹೋಗ್ತೀನಿ ಸದ್ಯಕ್ಕೆ ಮಾರ್ಕೆಟ್ನ ದೃಶ್ಯಗಳು ಹೇಗಿದೆ.
ಅಷ್ಟೇ. ನಮಗೆ ಇಷ್ಟ.
ಯಾಕಂದ್ರೆ ರಾಜ್ಯ ಹವಾಮಾನ ಇಲಾಖೆ ಇನ್ನೂ 2 ದಿವಸಗಳ ಕಾಲ ಇದೇ ಸೂಚನೆಯನ್ನು ನೀಡಿದೆ. ಸದ್ಯಕ್ಕೆ ನಾನು ಹೂವಿನ ಮಾರ್ಕೆಟ್ ಆಗಿರ್ಬೋದು, ಜೊತೆಗೆ ತರಕಾರಿ ಮಾರ್ಕೆಟ್ಗಳನ್ನ, ಜೊತೆಗೆ ಸಂಪಿಗೆ ರಸ್ತೆ ಮತ್ತು 8ನೇ ಕ್ರಾಸ್ ಮುಖ್ಯ ರಸ್ತೆ ಏನಿದೆ ಇದು ಯಾವಾಗಲೂ ಕೂಡ ಜನರಿಂದ ತುಂಬಿರುವಂತದ್ದು. ಅದರಲ್ಲೂ ವಾರದ ಮೊದಲ ದಿನ ಹೆಚ್ಚು ಜನಜಂಗುಳಿ ಇರುತ್ತೆ. ಬಟ್ಟೆ ಖರೀದಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಪ್ರತಿನಿತ್ಯದ ಚಟುವಟಿಕೆಗಳಿಗೆ ತೊಡಕೊಳ್ಳುವಂಥವ್ರು, ವ್ಯಾಪಾರ ಬಿಸ್ನೆಸ್ ಎಲ್ಲವನ್ನು ಮಾಡುವಂಥವ್ರಿಗೂ ಕೂಡ ಮಳೆ ಕಿರಿಕಿರಿ ಆಗಿದೆ. ಇನ್ನು ಕೆಲವು ಜನರು ಇದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಓಕೆ
ಯಾಕಂದ್ರೆ ಬೆಂಗಳೂರಿನ ಈ ವೆದರ್ ಸರ್ವೇ ಸಾಮಾನ್ಯ. ಯಾಕಂದ್ರೆ ಈ ರೀತಿಯಂತಹ ಚಿಲ್ ವಾತಾವರಣದಲ್ಲಿ ಎಂಜಾಯ್ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ರಾಜ್ಯ ಹವಾಮಾನ ಇಲಾಖೆ ಇನ್ನು ಮುಂದಿನ 2 ದಿವಸಗಳ ಕಾಲ ಇದೇ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ಬೆಂಗಳೂರಿಗರು ಕೊಂಚ ಎಚ್ಚರಿಕೆಯನ್ನು ವಹಿಸಬೇಕು ಮತ್ತು ಸೇಫ್ಟಿ ಪ್ರಿಕಾಷನ್ ತೆಗೆದುಕೊಂಡು ಮನೆಯಿಂದ ಹೊರಬರುವಂಥದ್ದು ಕೂಡ ಸೂಕ್ತ ಆಗಿರುವಂಥದ್ದು. ಪ್ರಮೋದ್.
ರೈಟ್ ವಿನಯ್, ಇದ್ರ ಜೊತೆಗೆ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಈಗಾಗಲೇ ಥಂಡಿ ಇದೆ, ಪ್ರಮುಖವಾಗಿ ಮಳೆ ಜೊತೆಗೆ ಥಂಡಿ ಕೂಡ ಇರುವಂಥದ್ದು. ರೈಟ್, ನಿಮ್ಮ ಜೊತೆಗೆ ಮತ್ತೆ ಮಾತಾಡ್ತೀನಿ.